ತಾರಕಕ್ಕೇರಿದ ಮನ್ರೇಗಾ ವರ್ಸಸ್ ಜಿ ರಾಮ್ಜಿ ಸಮರ. ಕರ್ನಾಟಕದಲ್ಲಿ ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ಅನ್ನೋದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷ ಅಧಿವೇಶನ ಭಾಷಣಕ್ಕೆ ಗವರ್ನರ್ ನಕಾರ ಮಾಡ್ತಾ ಇರೋದು. ನಾನು ಈ ಭಾಷಣ ಮಾಡಲ್ಲ, ಆ ಭಾಷಣದಲ್ಲಿ 11 ಪ್ಯಾರ ನಾನು ಓದಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾಷಣದ ಅಂಶಗಳಿಗೆ ಆಕ್ಷೇಪವನ್ನ ಹೊರಹಾಕಿದ್ದಾರೆ ರಾಜ್ಯಪಾಲರು. ಈ 11 ಪ್ಯಾರ ಏನಿದೆ ಅದನ್ನು ತೆಗೀರಿ ಅಂತ ಹೇಳಿದ್ದಾರೆ. ಸೊ ಗವರ್ನಮೆಂಟ್ ಮತ್ತು ಗವರ್ನರ್ ಮಧ್ಯ ಇದೊಂದು ಜಿದ್ದಾಜಿದ್ದಿ ಆಗ್ತಾ ಇರೋದು. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತಾ ಈ ಭಾಷಣದ ಜಟಾಪಟಿ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಯಾಕಂದ್ರೆ ಸೊ ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ, ಸುಪ್ರೀಂ ಕೋರ್ಟ್ನ ಮುಖಾಂತರವಾಗಿ ನಾವು ಇದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಸರ್ಕಾರದವ್ರು ಹೇಳ್ತಾ ಇರೋದು. ಬಹಳಷ್ಟು ಬಾರಿ ಗವರ್ನಮೆಂಟ್ ವರ್ಸಸ್ ಗವರ್ನರ್ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದ್ದಿದೆ ನಮ್ಮ ರಾಜ್ಯದಲ್ಲೂ ಮತ್ತು ಅಕ್ಕಪಕ್ಕ ರಾಜ್ಯದಲ್ಲೂ ಆಗ್ತಾನೆ ಇದೆ, ಆಗಿದ್ದು ಇದೆ. ಸೊ ಇದೇ ಮೊದಲ ಬಾರಿನೂ ಅಲ್ಲ, ನಮ್ಮ ರಾಜ್ಯದಲ್ಲಿ ಈ ಹಿಂದೆನೂ ಕೂಡ ಈ ಥರದೊಂದು ಪರಿಸ್ಥಿತಿಗೆ ಎದುರಿಸಿದ್ದಿದೆ. ಇವತ್ತು ಭಾಷಣ ಮಾಡ್ತಾರಾ ಮಾಡಲ್ವಾ, ಬರ್ತಾರಾ ಬರಲ್ವಾ, ಇದು ಪ್ರಶ್ನೆ ಇದೆ. ಬರ್ತಾರೆ, ಬರ್ದೇ ಅಂತೂ ಇರಲ್ಲ, ಅದರ ಭಾಷಣ ಮಾಡೋ ಡೌಟು ಅನ್ನೋದನ್ನು ಕೆಲವರು ಹೇಳ್ತಾ ಇದ್ದಾರೆ. ಸೊ ಸರ್ಕಾರದವರು ಕೂಡ ಅದನ್ನೇ ಹೇಳ್ತಾ ಇರೋದು, ನಮಗೆ ಅವ್ರು ಬರ್ತಾರೆ ಅನ್ನೋದೊಂದು ವಿಶ್ವಾಸ ಇದೆ ಅಂತ. ನೋಡಿ, 11 ಪ್ಯಾರವನ್ನ ಓದೋದಕ್ಕೆ ರಾಜ್ಯಪಾಲರಿಗೆ ಒಪ್ಪಿಗೆ ಇಲ್ಲ, ನಿರಾಕರಿಸ್ತಾ ಇದ್ದಾರೆ. ಇಲ್ಲ, ನಾನು ಇದನ್ನು ಓದೋದೇ ಇಲ್ಲ ಅಂತ ಹೇಳಿದ್ದಾರೆ. ನರೇಗಾ ವಿಚಾರದ 11 ಪ್ಯಾರವನ್ನ ಓದೋದಕ್ಕೆ ರಾಜ್ಯಪಾಲರು ಹಿಂದೇಟ್ ಹಾಕ್ತಾ ಇರೋದು. ನಿನ್ನೆ ಗವರ್ನರನ್ನ ಭೇಟಿ ಮಾಡಿದ್ರು ಕಾನೂನು ಸಚಿವರ ನಿಯೋಗ. ಕಾನೂನು ಸಚಿವ HK Patil ನಿಯೋಗದಿಂದ ಭೇಟಿ ಮಾಡಲಾಗಿತ್ತು. ಇಲ್ಲ, ಹೀಗಿದೆ ಪರಿಸ್ಥಿತಿ, ನೀವು ಬರಬೇಕು, ನೀವು ಭಾಷಣ ಮಾಡಬೇಕು, ಆದರೆ ಮಾತ್ರ ಇದೆಲ್ಲ ಸಾಧ್ಯ ಆಗತ್ತೆ, ಸಂವಿಧಾನದಲ್ಲೂ ಅದೇ ಇದೆ, ನೀವು ಭಾಷಣ ಮಾಡದೆ ಅಂತೂ ಇರೋದಕ್ಕಾಗಲ್ಲ, ಬನ್ನಿ ಅಂತೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ರಾಜ್ಯಪಾಲರು ಹೇಳಿರೋದು ಒಂದೇ, 11 ಪ್ಯಾರಗಳನ್ನು ನೀವು ತೆಗೆದಾಕಿ ನಾನು ಬರ್ತೀನಿ ಅಂತ ಹೇಳಿದಾರಂತೆ. ಸೊ ಆದರೆ ಸರ್ಕಾರದವರು ಈ ಒಂದು ವಿಚಾರವನ್ನು ಕಾನೂನು ಸಚಿವರು CMಗೆ ತಿಳಿಸಿದಾಗ 11 ಪ್ಯಾರವನ್ನು ತೆಗೆದುಹಾಕಕ್ಕಾಗಲ್ಲ, ನಾವು ತೆಗಿಯಲ್ಲ ಅಂತ ಹೇಳಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಸರ್ಕಾರದವರು ಆ 11 ಪ್ಯಾರ ತೆಗಿಯಕ್ಕೆ ರೆಡಿ ಇಲ್ಲ, ಆ 11 ಪ್ಯಾರ ಓದೋದಕ್ಕೆ ಇವರು ರೆಡಿ ಇಲ್ಲ. ಹಾಗಾಗಿ ಇವತ್ತು ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ ಇರೋದು. ಹಾಗಿದ್ರೆ ಸರ್ಕಾರದಕ್ಕೆ ಏನೇನು ಆಯ್ಕೆಗಳಿದೆ, ಸರ್ಕಾರದ ಬಳಿ ಯಾವೆಲ್ಲ ಆಯ್ಕೆಗಳಿದೆ? ಅಕಸ್ಮಾತ್ ರಾಜ್ಯಪಾಲರು ಇವತ್ತು ಬರಲಿಲ್ಲ ಅಂದರೆ, ಅಕಸ್ಮಾತ್ ರಾಜ್ಯಪಾಲರು ಬಂದ್ರೂ ಭಾಷಣ ಓದಲಿಲ್ಲ ಅಂತ ಅಂದರೆ ಏನೇನು ಆಪ್ಷನ್ಸ್ ಇದೆ ಸರ್ಕಾರದ ಬಳಿ ಅನ್ನೋದು ಪ್ರಶ್ನೆ ಆಗುತ್ತೆ ಅಲ್ವಾ? ರಾಜ್ಯ ಸರ್ಕಾರವು ಕಾನೂನು ಮೊರೆ ಹೋಗ್ಬೋದು, ಅದೊಂದು ಆಪ್ಷನ್ಸ್ ಇದೆ. ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಕಾನೂನು ಹೋರಾಟವನ್ನು ಮಾಡ್ಬೋದು. ಸಂವಿಧಾನದ 176ನೇ ವಿಧಿ ಮುಂದಿಟ್ಟು ಸರ್ಕಾರ ವಾದವನ್ನು ಮಾಡ್ಬೋದು. ರಾಜ್ಯಪಾಲರು ವೈಯಕ್ತಿಕ ಅಭಿಪ್ರಾಯಕ್ಕೆ ಅವಕಾಶ ಇಲ್ಲ. ಈ ಸಂವಿಧಾನದ 176(1), 176(2) ಇದೆಲ್ಲ ಏನಿದೆ, ಇದು ಏನು ಹೇಳುತ್ತೆ ಅಂತ ಅಂದರೆ ಈ ಥರ ಆಪ್ಷನ್ಸ್ ಇಲ್ಲ. ರಾಜ್ಯಪಾಲರು ಭಾಷಣ ಮಾಡಲೇಬೇಕು ಅನ್ನೋದಿದೆ. ರಾಜ್ಯಪಾಲರು ಭಾಷಣ ಮಾಡಬೇಕು, ಸಮಯ ನಿಗದಿ ಮಾಡಬೇಕು ಅನ್ನೋದೆಲ್ಲನೂ ಸಂವಿಧಾನದ 176, 176(1), 2ರಲ್ಲೆಲ್ಲ ಉಲ್ಲೇಖ ಇದೆ. ಸೊ ಅದನ್ನು ಮುಂದಿಟ್ಕೊಂಡು ಇವರು ವಾದವನ್ನು ಮಾಡ್ಬೋದು. ರಾಜ್ಯಪಾಲರು ಕಡ್ಡಾಯವಾಗಿ ಓದಲೇಬೇಕು ಅನ್ನುವಂಥ ವಾದವನ್ನು ಮಾಡ್ಬೋದಾದ ಸಾಧ್ಯತೆ ಇದೆ. ಗವರ್ನರ್ ಅವರನ್ನ ಕೇಂದ್ರಕ್ಕೆ ಕರೆಸಿಕೊಳ್ಳುವಂತೆ ನಿರ್ಣಯ, ರಾಜ್ಯಪಾಲರ ವಿರುದ್ಧ ನಿರ್ಣಯಕ್ಕೆ ಅವಕಾಶನೂ ಇದೆ. ಗವರ್ನರ್ ಒಪ್ಪದೇ ಇದ್ರೆ ತುರ್ತು ಸಚಿವ ಸಂಪುಟ ಸಭೆಯನ್ನು ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಸೊ ಇದು ಸರ್ಕಾರದ ಬಳಿ ಇರುವಂಥ ಆಪ್ಷನ್ಸ್ಗಳು. ಈಗ ರಾಜ್ಯಪಾಲರ ಅಕಸ್ಮಾತ್ ನಾನು ಏನು ಹೇಳ್ತಾ ಇದ್ದೀನೋ ನಾನು ಅದನ್ನೇ ಮಾಡ್ತೀನಿ, ಬಿಲ್ಕುಲ್ ನಾನು ಓದಲ್ಲ, ನಾನು ಬರೋದೇ ಇಲ್ಲ ಅಂತ ಕೂತ್ಬಿಟ್ರು ಅಂತಂದರೆ ಸರ್ಕಾರದ ಕೈಲಿ ಈ ಆಪ್ಷನ್ಸ್ಗಳಿದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಈ ಕಾರ್ಯಾಂಗ ಶಾಸಕಾಂಗದ ಮಧ್ಯೆ ಅವಾಗವಾಗ ಸಮಸ್ಯೆಗಳಾಗ್ತಾ ಇದೆ ಅಂತ ಬಂದಾಗ ನ್ಯಾಯಾಂಗದ ಮೊರೆ ಹೋಗೋದಿದೆ. ಸೊ ಇಲ್ಲಿ ನಾನು ಮೇಲೂ ನಾನು ಕೀಳು, ರಾಜ್ಯಪಾಲರು ಹೇಳ್ದಂಗೆ ಸರ್ಕಾರ ಕೇಳಬೇಕು, ಸರ್ಕಾರ ಯಾಕೆ ರಾಜ್ಯಪಾಲರನ್ನ ಹೇಳ್ದಂಗೆ ಕೇಳಬೇಕು, ಇನ್ನೊಂದು ಮತ್ತೊಂದು ಇದು ಏನೇ ಇದ್ರೂ ಕೂಡ ಕಾನೂನು ಹೋರಾಟ.